ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಭಾಮಿನಿ ಷಟ್ಪದಿ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ವಾರ್ಧಕ ಷಟ್ಪದಿ ಬಗ್ಗೆ ತಿಳ್ಕೊಳ್ಳೋಣ. ವಾರ್ಧಕ ಷಟ್ಪದಿ ಭಾಮಿನಿ ಷಟ್ಪದಿಯ ರೀತಿಯಲ್ಲಿಯೇ ಇದು ಸಹ 6 ಸಾಲುಗಳುಳ್ಳಂತಹ ಪದ್ಯವಾಗಿರುತ್ತದೆ. ಇದು ಸಹ 1, 2, 4 ಮತ್ತು 5ನೆಯ ಪಾದಗಳು ಒಂದು ಸಮನಾಗಿದ್ದು 3 ಮತ್ತು 6ನೆಯ ಪಾದಗಳು ಒಂದು ಸಮನಾಗಿರುತ್ತೆ. ಆದರೆ ಭಾಮಿನಿ ಷಟ್ಪದಿಯಲ್ಲಿ 3 4 ಮಾತ್ರೆಯ ಗಣಗಳನ್ನು ನಾವು ನೋಡ್ತೀವಿ. ಆದರೆ ವಾರ್ಧಕ ಷಟ್ಪದಿಯಲ್ಲಿ 5-5 ಮಾತ್ರೆಗಳ ಗಣ ವಿಂಗಡಣೆಯಾಗಿರೋದನ್ನು ನೋಡಬಹುದು. ಲಕ್ಷಣವನ್ನು ಗಮನಿಸಿ. 1, 2, 4 ಮತ್ತು 5ನೆಯ ಪಾದಗಳು ಸಮನಾಗಿದ್ದು 5-5 ಮಾತ್ರೆಯ 4 ಗಣಗಳಿರುತ್ತೆ ಮತ್ತು 3 ಮತ್ತು 6ನೆಯ ಸಾಲುಗಳು ಒಂದು ಸಮನಾಗಿದ್ದು 5-5 ಮಾತ್ರೆಯ 6 ಗಣಗಳಿದ್ದು ಮೇಲೊಂದು ಗುರು ಇರುತ್ತದೆ ಮತ್ತೆ ಆದಿಪ್ರಾಸ ನಿಯತವಾಗಿ ಇರುತ್ತದೆ. ವಾರ್ಧಕ ಷಟ್ಪದಿಯ ಇನ್ನೊಂದು ಪ್ರಮುಖ ಲಕ್ಷಣ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಆದಿಪ್ರಾಸ ಕಡ್ಡಾಯವಾಗಿ ಬರೋದನ್ನು ಗಮನಿಸಬಹುದು. ಇಲ್ಲಿ ಉದಾಹರಣೆಯ ಮೂಲಕ ಪ್ರಸ್ತಾರ ಹಾಕುವುದು ಮತ್ತು ಗಣ ವಿಂಗಡಣೆ ಮಾಡೋದನ್ನು ನೋಡೋಣ. ವೀರಲವ ಪದ್ಯ, 10ನೇ ತರಗತಿಯ ಪದ್ಯ, ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದಿಂದ ಆರಿಸ್ಕೊಂಡಿರ್ತಕ್ಕಂತಹ ಪದ್ಯ. ಬಲ್ಗೆಯ ನೃಪರಂಜಿ ತಡೆಯದೆ ರಘುದ್ವಹನ ಸೊಲ್ಗೇಳಿ ನಮಿಸಲಿಳೆಯೊಳ್ ಚರಿಸುತ್ತಧ್ವರದ ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದೊಳು. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಇಲ್ಲೂ ಸಹ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ, ಯ ಲಘುವಾಗಿದೆ. ಇಲ್ಲಿ ನೋಡಿ, ನಾವು ಒಟ್ಟು ಸುಳಿ ರು ಲಘುವಾಗಿದೆ, ಇದು ಸಹ ಲಘು. ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಇದು ಲಘು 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 ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಲಘು. ಇಲ್ಲಿ ಗಮನಿಸಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ, ಲೇ ದೀರ್ಘಾಕ್ಷರ ಇರೋದ್ರಿಂದ ಗುರುವಾಗಿದೆ, ಲಘು ಲಘುಗಳು ಅರ್ಧಾಕ್ಷರವನ್ನು ಸೇರಿಸಿ ಗುರುವಾಗಿದೆ, ಯೊಳ್ ಲಘು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘುಗಳು. ನಂತರ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ, ಲಘು ಲಘು ಲಘು. ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು ಗುರುವಾಗಿದೆ. ವಾ ಇಳಿ ದೀರ್ಘ ಇರೋದ್ರಿಂದ ಗುರು, ದೀರ್ಘಾಕ್ಷರ ಇರೋದ್ರಿಂದ ಗುರು, ಲಘು ಲಘು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘುಗಳು, ದೀರ್ಘಾಕ್ಷರ ಗುರು.
ಇಲ್ಲಿ ನೋಡಿ, ಕೊನೆಯ ಅಕ್ಷರ ಲಘುವಾದರೂ ಸಹ ಗುರುವನ್ನಾಗಿ ಮಾಡ್ಕೊಳ್ಬೇಕು. ಈಗ ಗಣವಿಂಗಡಣೆ ನೋಡೋಣ. ಗುರುವಿಗೆ 2 ಮೌಲ್ಯ ಇರುತ್ತೆ, ಹಾಗಾಗಿ 2 2 4 1 5 ಒಂದು ಗಣ, 1 2 3 4 5 ಒಂದು ಗಣ, 1 2 3 4 5 ಒಂದು ಗಣ, 2 3 4 5 ಒಂದು ಗಣ. ಹೀಗೆ ನೋಡಿ, ಐದೈದು ಮಾತ್ರೆಯ ಗಣಗಳು ಬಂದಿರೋದನ್ನು ನೋಡಬಹುದು. 1 ಎರಡನೆಯ ಸಾಲಿನಲ್ಲಿ 5 ಮಾತ್ರೆಯ 4 ಗಣಗಳು ಇರೋದನ್ನು ಗಮನಿಸಿ. ಮೂರನೆಯ ಸಾಲಿನಲ್ಲಿ 5 ಮಾತ್ರೆಯ 6 ಗಣಗಳು ಮೇಲೊಂದು ಗುರು ಬಂದಿರೋದನ್ನು ಗಮನಿಸಿ. ಅದೇ ವೀರಲವ ಪದ್ಯದ ಮತ್ತೊಂದು ಪ್ಯಾರವನ್ನು ನಾನು ಉದಾಹರಣೆಯಾಗಿ ತೆಗೆದುಕೊಂಡಿದ್ದೀನಿ. ತೆಗೆದುತ್ತರಿಯಮಂ ಮುರಿದು ಕುದುರೆಯ ಗಳಕ್ಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ ಮಿಗೆ ನಡುಗಿ ಬೇಡ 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 ಅರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನೆನಲು. ಇಲ್ಲೂ ಸಹ ಗಮನಿಸಿ, 1 ಮತ್ತು ಎರಡನೆಯ ಸಾಲಿನಲ್ಲಿ ಐದೈದು ಮಾತ್ರೆಯ 4 ಗಣಗಳಿದೆ. ಮೂರನೆಯ ಸಾಲಿನಲ್ಲಿ ಐದೈದು ಮಾತ್ರೆಯ 6 ಗಣಗಳಿರೋದನ್ನು ನೋಡಬಹುದು. ಮೇಲೊಂದು ಲು ಇಲ್ಲಿ ಲಘುವಾಗಿದೆ, ಲಘುವಾಗಿದ್ದರೂ ಸಹ ಇದನ್ನು ಗುರುವಾಗಿ ಗುರುತಿಸಬೇಕು. ಹೀಗೆ ವಾರ್ಧಕ ಷಟ್ಪದಿಯನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ Kannada Jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.